ಬಂದಾಗ ಹೇಗೆ ಕೊಡಬೇಕು ಅದು ಕೊಡ್ತಾರೆ, ನಾವು ಬಂದಾಗ ಹೇಗೆ ಕೊಡ್ಬೇಕು ಹಾಗೆ ಕೊಡ್ತಾರೆ. ಭಾಳ ಖುಷಿ ಆಯಿತು. The technical sense ಭಾಳ ಚೆನ್ನಾಗಿದೆ ಶಿವಾನಂದ್ ಅವರಿಗೆ. ಯಾರ್ಯಾರಿಗೆ ಹೇಗೆ ಹೇಗೆ ಧ್ವನಿಗಳಿಗೆ ಹೇಗೆ ಹೇಗೆ ಕೊಡಬೇಕು ಅನ್ನೋದೆಲ್ಲ ಗೊತ್ತಿದೆ ಅವರಿಗೆ. ಭಾಳ ಸಂತೋಷ ಸರ್. ರಾಯಭಾಗ ನನಗೆ ಭಾಳ ಹಳೇದು. ನನಗೆ ಉತ್ತರ ಕರ್ನಾಟಕದ ಪರಿಚಯ ಕಿಂಚಿತ್ತೂ ಇಲ್ಲ. ಶ್ರೀ ಕ್ಷೇತ್ರ ಕೈವಾರ ತಾತ ಸಿನಿಮಾ ಮಾಡಿದ ಮೇಲೆ ಹುಕ್ಕೇರಿ ಶ್ರೀಗಳು ಕರೆದ್ರು ನನ್ನ. ಅವರು ಕೂಡ ಯಾರು ಅಂತ ಗೊತ್ತಿಲ್ಲ. ನನಗೆ ಕರೆದು ಉತ್ತರ ಕರ್ನಾಟಕದ ಮನೆ ಮನೆಗೂ ನನ್ನನ್ನು ತಲುಪಿಸುವ ಜವಾಬ್ದಾರಿಯನ್ನು ಹುಕ್ಕೇರಿ ಪೂಜ್ಯರು ಮಾಡಿದರು. ಜಾತಿರಹಿತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳೋ ಶರಣರ ಮಧ್ಯದಲ್ಲಿ ಎಲ್ಲ ಜಾತಿಯವರನ್ನ ಒಡಗೂಡಿಸಿ ಒಂದು ಕೆಲಸವನ್ನು ಮಾಡೋ ಕೆಲ ಕಾಯಕದಲ್ಲಿ ಪ್ರಜ್ಞೆ ನಿರತರಾಗಿದ್ದಾರಲ್ಲ, ಅದು ನಮಗೆ ಇಲ್ಲಿಗೆ ನಾಟುತ್ತೆ. ಬೆಂಗಳೂರು ಭಾಗದಲ್ಲಿ ನಾವೆಲ್ಲರೂ ಕೂಡ ಹುಕ್ಕೇರಿ ಪೂಜ್ಯರನ್ನ ಇವತ್ತು ಕೂಡ ನಾವು ಗೌರವಿಸ್ತೀವಿ, ಪೂಜಿಸ್ತೀವಿ ನಾವು. ಕಾರಣ ಇಷ್ಟೇ, ಜಾತಿಯ ವಿಚಾರಗಳು ಬಂದಾಗ ಎಲ್ಲರನ್ನ ಒಗ್ಗೂಡಿಸುವುದಕ್ಕೆ ಮತ್ತು ಪ್ರೀತಿಯಿಂದ ಹಾಲು ಹಾಲನ್ಸ ಇದೆಯಲ್ಲ, ಅದು ಯಾರಿಗೂ ಬರಲ್ಲ. ಬಹುಶಃ ಭಾಳಷ್ಟು ಮಠಗಳನ್ನು ನೋಡ್ಬಿಟ್ಟಿದೀವಿ, ಆದರೆ ಹುಕ್ಕೇರಿ ಶ್ರೀಗಳು ಬಹಳ ದೊಡ್ಡ ಸ್ಥಾನದಲ್ಲಿ ಕರ್ನಾಟಕದಲ್ಲಿ ನಿಂತ್ಕೋತಾರೆ. ಅದು ಬಹಳ ವಿಶೇಷವಾಗಿ ಇವತ್ತು ಒಂಬತ್ತನೇ ವರ್ಷದ್ದು ಇವತ್ತು ರಾಯಭಾಗದಲ್ಲೂ ಕೂಡ ಹುಕ್ಕೇರಿಯ ಶಾಖಾ ಮಠ ಆಗಿದೆ ಅಂದರೆ ಗುರುಗಳ ಆಶೀರ್ವಾದ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆಯ ಕುಟುಂಬದವ್ರ ಮೇಲಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸಾರಿ ಬಂದಾಗ ಏನಾದರೂ ಒಂದು ಹೇಳ್ತಿದ್ದೆ, ಒಂದೊಂದು ಎರಡೆರಡು ಸಾರಿ ಹೇಳ್ಬಿಟ್ಟು ಹೋಗ್ತಿದ್ದೆ, ಯಾಕಂದರೆ ಟೈಮ್ ಇರ್ತಿರ್ಲಿಲ್ಲ. ಹಾಗಾಗಿ ನಮಗೆ ರಾತ್ರಿ ಹತ್ತು ಗಂಟೆ ಕೊಟ್ಟರೆ ಬೆಳಗ್ಗೆ ಆರು ಗಂಟೆ ತನಕ ಮಾತಾಡ್ತೀವಿ, ಆರು ಗಂಟೆ ತನಕ ನಗಿಸ್ಬಿಡ್ತೀವಿ ನಾವು. ನಮಗಿರೋ ಟೈಮ್ ಇಷ್ಟೇ ಎಷ್ಟು. ಬಹಳ ವಿಶೇಷ ಏನಂದರೆ ನೂರ ಏಳು ಸಿನಿಮಾಗಳನ್ನು ಮಾಡಿರ್ತಕ್ಕಂಥ ಕನ್ನಡದ ಮಿನುಗುತಾರೆ ಕಲ್ಪನಾ ಮಂಜುಳಾ ಎಲ್ಲರ ಚಾಟಿಯನ್ನೆಲ್ಲವನ್ನೂ ಕೂಡ ತಂದು ಕನ್ನಡ ಪ್ರೇಕ್ಷಕರಿಗೆ ಸವ್ಯಸಾಚಿಯ ಮೂಲಕ ಇಡೀ ಕನ್ನಡ ಚಿತ್ರರಂಗಕ್ಕೆ ಓ ಸಿನಿಮಾಗಳ ಮೂಲಕ ಬಂದು ತೆಲುಗು ಸಿನಿಮಾ, ಕನ್ನಡ ಸಿನಿಮಾ ಎಲ್ಲವನ್ನು ಕೊಟ್ಟು ಇವತ್ತು ರಾಯಭಾಗಕ್ಕೆ ಬಂದಿರತಕ್ಕಂಥ ಪ್ರೇಮ ಮೇಡಮ್ ಅವರು ಮಾತಾಡೋಕ್ಕಿಂತ ಮುಂಚೆ ಒಂದಿಷ್ಟು ಚಪ್ಪಾಳೆ ಹೊಡೀರಿ. ಶಬ್ದನೇ ಇಲ್ಲಪ್ಪ ನಿಮ್ದು. ರಾಯಭಾಗ ಏನಪ್ಪ, ಅವ್ರು ಬಂದ್ರು ಕೇಕ್ ಹಾಕ್ತಾರ, ಇವ್ರು ಬಂದ್ರು ಕೇಕ್ ಹಾಕ್ತಾರ, ನಾವು ಬಂದ್ರು ಮಾತಾಡಲ್ಲಲ್ಲಪ್ಪ. ಹಿಂದ್ಗಡೆ ಎಷ್ಟು ಜನ ಇದ್ರನಪ್ಪ, ರೆಡಿ ಸೂಪರಪ್ಪ. ಸ್ವರ್ಗ ಮತ್ತು ನರಕ ಎರಡಿದೆ. ಸ್ವರ್ಗ ಮತ್ತು ನರಕ. ಈ ಸ್ವರ್ಗ ಹೇಗಿದೆ, ನರಕ ಹೇಗಿದೆ? ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದ ಜೆ ಸಿ ರೋಡ್ ಜಂಕ್ಷನ್ನಲ್ಲಿ ಆಕ್ಸಿಡೆಂಟ್ ಅಲ್ಲಿ ಒಬ್ಬರು ಸತ್ತೋಗ್ಬಿಟ್ರು.
ನೆಗದು ಬಿದ್ದು ಹೊರಟೋದ್ಮೇಲೆ ಸೀದಾ ಯಮಕಿಂಕರ್ ಅವ್ರನ್ನ ಮೇಲೆ ಕರ್ಕೊಂಬಂದ್ಬಿಟ್ರು. ಸರಿ, ಅಲ್ಲಿ ನಿಲ್ಲಿಸ್ಬಿಟ್ರು ಅವ್ರನ್ನ. ಏ ಬಾ ಕ್ಯೂನಲ್ಲಿ ಬಾ ಅಂತ. ಕ್ಯೂನ ಕ್ಯೂ ನೋಡಿದ್ರೆ ಇಲ್ಲಿ ರಾಯಬಾಗದಿಂದ ಹುಕ್ಕೇರಿ ತನಕ ಕ್ಯೂ ಇದೆ. ಎಲ್ಲಿಗೆ ಹೋಗ್ಬೇಕಿದು? ಎಂಟ್ರಿ, ಇದು ಎಂಟ್ರಿನ ಇಷ್ಟ. ಹೌದು, ಓಕೆ. ಅದಾದ ಮೇಲೆ ಸ್ವರ್ಗಕ್ಕೆ ಹೋಗೋದ ನರಕಕ್ಕೆ ಹೋಗೋದ ಡಿಸೈಡ್ ಮಾಡಕ್ ಒಂದು ಲೈನ್. ಸ್ವರ್ಗಕ್ಕೆ ಹೋಗ್ತೀರಾ ನರಕಕ್ಕೆ ಹೋಗ್ತೀರಾ ಚೀಟಿ ಬರೀರಿ ಅಂದ್ರು. ಸ್ವರ್ಗದಲ್ಲಿ ಏನಿದೆ ಫಸ್ಟ್ ನೋಡ್ಕೊಳ್ಳಿ, ನರಕದಲ್ಲಿ ಏನಿದೆ ಫಸ್ಟ್ ನೋಡ್ಕೊಳ್ಳಿ ಅಂತೇಳಿ ಅವ್ರನ್ನ ಚೀಟಿ ಕೊಟ್ಬಿಟ್ಟು ಕಳಿಸಿದ್ರು. ಫಸ್ಟ್ ಅವ್ರನ್ನ ಸ್ವರ್ಗಕ್ಕೆ ಕಳಿಸಿದ್ರು. ಸ್ವರ್ಗದಲ್ಲಿ ಹೋದ್ರೆ ತಬಲಾ, ಪಿಯಾನೋ, ಸಿತಾರ, ಸುಗಮ ಸಂಗೀತ, ಭಾವಗೀತೆ, ಭಕ್ತಿಗೀತೆ ಬರೀ ಇದೇ ಇತ್ತು. ಇದನ್ನ ನೋಡಕ್ಕೆ ನಾವು ಇಲ್ಲಿಗೆ ಬರ್ಬೇಕಾ? ಟೌನ್ ಹಾಲಲ್ಲಿ ಕಲಾಕ್ಷೇತ್ರದಲ್ಲೇ ಸಿಗ್ತಿದೆ. ಇದನ್ನ ನೋಡಕ್ಕೆ ಹೇ ಬೇಡ ಬೇಡ, ಸ್ವರ್ಗ ಬೇಡ ನಮಗೆ. ಆ ನೆಕ್ಸ್ಟ್ ಚೀಟಿ ಕೊಟ್ರೆ ಎಲ್ಲಿಗೆ? ನರಕಕ್ಕೆ. ನರಕಕ್ಕೆ ಹೋದ್ರು ಅವರು. ಎಲ್ಲಿಗೆ? ನರಕಕ್ಕೆ ಹೋದ ತಕ್ಷಣ ಚಿಕ್ಕದೊಂದು ವಿಂಡೋ ಇತ್ತು, ಕಿಟಕಿ. ಕಿಟಕಿ ಮೂಲಕ ಅವನಿಗೆ ತೋರಿಸಿದ್ರು ಕಿಂಕರು, ಇಲ್ಲಿ ನೋಡು ನರಕನ ಅಂತ. ಮ್ಯೂಸಿಕ್ಕು, ಡ್ಯಾನ್ಸು, ಕ್ಯಾಬ್ರೆ, ಕ್ಯಾಸಿನೋ, ಏನ್ ಜನ ದಿಲ್ದಾರಾಗಿ ಕುಡಿದು ತಿಂದು ಕೇಕ್ ಹಾಕ್ತಿದ್ದಾರೆ. ಎದೋ ಇದು ನನಗೆ ಬೇಕಾಗಿರೋದು, ನನಗೆ ನರಕನೇ ಕೊಡಿ ಚೀಟಿ ಅಂದ. ನರಕಕ್ಕೆ ಕಿಂಕರು ಎಂಟ್ರಿ ಕೊಟ್ಟರು. ಒಳಗಡೆ ಹೊಂಟೋಗ್ಬಿಟ್ಟ ಅವನು. ಹೋದ, ಡ್ಯಾನ್ಸ್ ಮಾಡ್ದ, ಕೇಕೆ ಹಾಕ್ದ, ಕುಡ್ದ, ತಿಂದ, ಕೇಕೆ ಹಾಕ್ದ, ಎಲ್ಲ ಆಗೋಯ್ತು. ಹನ್ನೆರಡು ಗಂಟೆಗೆ ಠಾಕ್ ಠಾಕ್ ಬೆಲ್ ಹೊಡಿತು. ಹನ್ನೆರಡು ಗಂಟೆಗೆ ಎಲ್ಲರಿಗೂ ಹೋಗ್ಬಿಟ್ರು. ಕಿಂಕರರು ಇವನ್ ಎಳ್ಕೊಂಡು ಹೋದ್ರು. ಇನ್ನೊಂದು ಡೋರ್ ಓಪನ್ ಆಯ್ತು. ಅಲ್ಲಿ ಬಿಸಿ ಬಿಸಿ ಎಣ್ಣೆ ಕಾಯ್ತಾ ಇತ್ತು. ಅವನು ತಗೊಂಡೋಗಿ ಎಣ್ಣೆಯಲ್ಲಿ ಫಸ್ಟ್ ಅದ್ದಿದ್ರು. ಇದ್ಯಾಕೆ ಅಂದ್ರು. ಯಾರ್ಯಾರು ನರಕಕ್ಕೆ ಬರ್ತಾರೆ ಮೊದಲು ಈ ಥರ ತೋರಿಸ್ತೀವಿ, ಸ್ವರ್ಗಕ್ಕೆ ಬಂದವರಿಗೆ ಅದನ್ನು ತೋರಿಸ್ತೀವಿ, ನರಕಕ್ಕೆ ಬಂದವರಿಗೆ ಇದು ತೋರಿಸ್ತೀವಿ. ಇದು ವಿಂಡೋ ಶಾಪಿಂಗ್ ಮಾರ್ಕೆಟ್. ಇಲ್ಲಿ ಫಸ್ಟ್ ಅದೇ ಥರ ತೋರಿಸ್ತೀವಿ, ಸೆಕೆಂಡ್ ನಿಮ್ಮ ಮನಸ್ಸಿನ ಮೇಲೆ ಆಕ್ರಮಣ ಮಾಡ್ತೀವಿ, ಥರ್ಡ್ ನಿಮ್ಮ ಪಾಕೆಟ್ಗೆ ನಾವು ಕೈ ಹಾಕ್ತೀವಿ ಅನ್ನೋ ವಿಷಯಗಳನ್ನು ಈ ದಿನದ ಮಾರ್ಕೆಟಿಂಗ್ ವ್ಯವಸ್ಥೆಯಲ್ಲಿ ಇದೆ. ನೀವು ಯಾವುದೇ ವಸ್ತುಗಳನ್ನು ಕೊಳ್ಳುವಾಗ ಜೋಪಾನವಾಗಿ ಕೊಳ್ಳ್ಕೊಳ್ಳಿ ಅಂತೇಳಿ ನಿಮಗೆ ರವಿಶಂಕರ್ ರಾಯಬಾಗ್ ಹೋಗಿ ಅಲ್ಲಿ ಒಂದು ಆರು ಏಳು ವರ್ಷ, ಒಂಬತ್ತು ವರ್ಷ ಆಗೋಯ್ತು. ಭಯ್ಯ ಅಲ್ಲಿ ಹೋಗ್ತಾ ಇದೆಯಾ ಭಯ್ಯ, ಒಂದು ಸ್ವಲ್ಪ ಏನಾದರೂ ಹೇಳ್ಬಿಡು ಭಯ್ಯ ನಮ್ಮ thanks ಅನ್ನ ಅಂತಂದರು. ಅದಕ್ಕೆ ನಾನು ಆಗ್ಲಪ್ಪ ಅಂತಂದೆ. ರವಿಶಂಕರ್ ಹೇಳಿದರು, ಭಯ್ಯ ಹಾಗೆ ಒಂದು ಬೊಮ್ಮಾಲಿ ಇದೊಂದು ಬಿಟ್ಬಿಟ್ಟು ಬಂದ್ಬಿಡು ಭಯ್ಯ. ಆಯಿತು, ಆರುಮುಗ ಒಂದ್ಸರಿ ಹೇಳಿದ ಮೇಲೆ ಮುಗಿದೋಯ್ತು, ಬರ್ತೀನಪ್ಪ. ಆಯ್ತು. Auditorium silence.
ಬೊಮ್ಮಲೆ వస్తా వస్తా తప్పగా వస్తా. వసాయ్ అరుంధతి, నీకు పెళ్ళ నిన్ను సమాధిలో కొల్లించిన నిన్న, నిన్ను సమాధిలో కొల్లించిన నిన్న వస్తా, సమాధిలో కొల్లించిన నిన్న తెప్పగా వస్తా. వసై అరుంధతి, నీకు పెళ్ళ. ಸಾಕು, ಮಿಕ್ಕಿದ್ದು ಬೇಕಾದಷ್ಟು ಜನ ಇದ್ದಾರೆ ಮಾತಾಡೋರು. ಅರುಣ್ ಅವರು ಮಾತಾಡೋರು ಇದ್ದಾರೆ, ಶಿವಾನಂದ್ ಅವರು ಮಾತಾಡಿದ್ದಾರೆ, ನಟಿ ಪ್ರೇಮ ಅವರು ಇದ್ದಾರೆ, ಜೊತೆಗೆ ಗೋವಿಂದರಾಜ್ ಅವರು ಬಂದಿದ್ದಾರೆ, ವೇದಿಕೆ ಮಹಾಂತ ಶಾಸ್ತ್ರಿಗಳಿದ್ದಾರೆ, ಅಮ್ಮವರು ಇದ್ದಾರೆ. ಎಲ್ಲರಿಗೂ ಕೂಡ ಶುಭ ನಮನಗಳನ್ನು ಹೇಳ್ತಾ ಇಷ್ಟೇ. ಅರುಣ್ ಅವರು ಹೇಳ್ತಾರೆ, ಗುರುಗಳು ಆದೇಶ ಕೊಡ್ತಾರೆ, ಅರುಣ್ ಅವರು ನಮ್ಗೆ ಹೇಳ್ತಾರೆ, ನಾವು ನಮ್ಮ ಕಾಯಕವನ್ನು ಅಚ್ಚುಕಟ್ಟಾಗಿ ಮಾಡಿಬಿಟ್ಟು ಹೊರಟೋಗ್ತೀವಿ. ಎಲ್ಲರಿಗೂ ಮತ್ತೊಮ್ಮೆ ರಾಯಭಾಗ ಶರಣು ಶರಣಾರ್ಥಿ. ನಾಲ್ಕು ಟೆನ್ಯೂರ್ ಆಯಿತು, ಐದು ಟೆನ್ಯೂರ್ ಸಿಲ್ವರ್ ಜುಬ್ಲಿ ಬೆಳ್ಳಿ ಮಹೋತ್ಸವಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣಂತೆ. ಎಲ್ಲರೂ ಕೂಡ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನು ಹೇಳ್ತಾ ಮಾತುಗಳಿಗೆ ವಿರಾಮ ಹೇಳ್ತೀನಿ. ರಾಯ್.
ತಮ್ಮೆಲ್ಲರನ್ನ ತಮ್ಮ ಮಾತಿನ ಮುಖಾಂತರ ರಂಜಿಸಿರ್ತಕ್ಕಂಥ ಶ್ರೀಯುತ ರಾಧಾ.